ನಮಸ್ಕಾರ ಧರ್ಮಸ್ಥಳದ ಅಪ್ಡೇಟು ಒಂದಷ್ಟು ಕೊಡಬೇಕು ಅನ್ನಿಸ್ತು ಎಸ್ ಐ ಟಿ ಅವರು ಎಸ್ಕಾವೇಶನ್ ಟೀಮನ್ನು ಅಂದ್ರೆ ಈ ಹೆಣಗಳನ್ನು ಊತಿಟ್ಟಿರುವಂಥ ಜಾಗದಲ್ಲಿ ಎಸ್ಕಾವೇಷನ್ ಕೆಲಸವನ್ನು ಶುರು ಮಾಡಿದ್ದಾರೆ ಆ್ಯಂಡ್ ಇಟ್ಸ್ ಗೋಯಿಂಗ್ ಆನ್ ಒಂದಷ್ಟು ಮಾಧ್ಯಮಗಳು ನ್ಯೂಸ್ ಏಟೀನು ಗ್ರೌಂಡ್ ರಿಪೋರ್ಟ್ ಅನ್ನು ಕೊಡ್ತಾ ಇದೆ ಸೊ ಸುವರ್ಣ ಅವರು ಡಿಕ್ಲರೇಷನೇ ಮಾಡಿಬಿಟ್ಟಿದ್ದಾರೆ ಸುವರ್ಣ ಚಾನೆಲ್ ಎಷ್ಟೇ ಆಗಿದ್ರೂ ಕಳೆ ಬರ ಸಿಗ್ತಾ ಇಲ್ಲ ಅಂತ ಪೋಸ್ಟನ್ನು ಹಾಕಿದ್ದಾರೆ ವಿಚಾರ ಏನೇ ಇರಲಿ ನನಗೂ ಅಷ್ಟೇ ಸಾಕಷ್ಟು ಜನ ಐ ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರೆ ಗಾಬರಿ ಆಗಿ ಸರ್ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತ ಅಂಡ್ ಎಸ್ ಐ ಟಿ ಈಸ್ ಯೂಸಿಂಗ್ ಡಾಗ್ ಸ್ಕ್ವಾಡ್ ಡಾಗ್ ಸ್ಕ್ವಾಡನ್ನ ಡಿಪ್ಲಾಯ್ ಆಗಿದೆ ಡಾಗ್ ಸ್ಕ್ವಾಡ್ ಓಕೆ ಎಂಟೈರ್ ಏರಿಯಾ ಸೀಲ್ ಆಗಿದೆ ಸೀಲ್ ಜೊತೆಯಲ್ಲಿ ಎಸ್ ಐ ಟಿ ಅವರು ಡಾಗ್ ಸ್ಕ್ವಾಡನ್ನು ತಗೊಂಡ್ಬಂದಿದ್ದಾರೆ ಸೊ ಡಾಗ್ ಸ್ಕ್ವಾಡ್ ಇಟ್ಕೊಂಡು ಕಳೆ ಬರಗಳನ್ನು ಪತ್ತೆ ಹಚ್ಚುವಂಥ ಕೆಲಸವನ್ನ ಎಸ್ ಐ ಟಿ ಮಾಡ್ತಾ ಇದೆ ನಾವು ಯಾರು ತಾಳ್ಮೆಯನ್ನ ಕಳೆದುಕೊಳ್ಳುವುದು ಬೇಡ ಓಕೆ ಸತ್ತು ಹೋದ ವ್ಯಕ್ತಿಗಳ ಆತ್ಮಕ್ಕೆ ಶ್ರೀ ಮಂಜುನಾಥ ಇದ್ದಾನೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನಂಬಿದವರ ಕೈಯನ್ನು ಬಿಡೋದಿಲ್ಲ ನಾವು ನಂಬಿದ್ದೀವಿ ಓಕೆ ಸೊ ಹಾಗಾಗಿ ನಂಬಿದವರ ಕೈಯನ್ನು ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಬಿಡೋದಿಲ್ಲ ನಾವು ಯಾರು ತಾಳ್ಮೆ ಕಳ್ಕೊಳೋದು ಬೇಡ ಐ ಆಮ್ ಶ್ಯೂರ್ ಓಕೆ ಡೆಫಿನೆಟ್ಲಿ ನಾವು ಏನನ್ನ ಹುಡುಕ್ತಾ ಇದೆ ಎಸ್ ಐ ಟಿ ಏನನ್ನ ಹುಡುಕ್ತಾ ಇದೆ ಖಂಡಿತ ಅದು ಸಿಗುತ್ತೆ ತಾಳ್ಮೆ ಯಾರು ಕಳ್ಕೊಬೇಡಿ ಗಾಬರಿ ಆಗಬೇಡಿ ಓಕೆ ಆ್ಯಂಡ್ ಜಸ್ಟ್ ವೆಯ್ಟ್ ಅದೇನು ಹೇಳ್ತಾರ ಭಗವಾನ್ ಕಿ ಗರ್ಮೆ ಅಂದೇರ್ ಅಂಧೇರ್ನೇ ಅಂದರೆ ಲೇಟ್ ಆಗ್ಬೋದು ಆದರೆ ಖಂಡಿತ ಭಗವಂತನ ಭಗವಂತನಲ್ಲಿ ಕತ್ತಲಿಲ್ಲ ಅಂತ ಒಂದು ಗಾದೆ ಮಾತೇ ಇದೆ ಹಾಗಾಗಿ ನೀವು ಯಾರೂ ವರಿ ಮಾಡಬೇಡಿ ಬಟ್ ಸುವರ್ಣ ಚಾನೆಲ್ಲು ಯಾವುದೇ ಕಳೆ ಬರ ಸಿಕ್ಕಿಲ್ಲ ಅಂತ ಡಿಕ್ಲರೇಷನ್ ಕೊಟ್ಟಿದರೆ ಕೊಡಲಿ ಪರವಾಗಿಲ್ಲ ಇದರ್ ಇಟ್ ಇಸ್ ಪ್ರೀಮೆಚ್ಯೂರ್ ಆರ್ ಸುವರ್ಣ ಅವರ ಮನಸ್ಥಿತಿನೇ ಅದೇ ಥರ ಇದೆ ಅಂತ ಅನ್ಕೊಳೋಣ ಬಟ್ ಗ್ರೌಂಡ್ ರಿಪೋರ್ಟನ್ನು ನ್ಯೂಸ್ ಏಯ್ಟೀನ್ ತುಂಬ ಆಯ್ತಾ ನ್ಯೂಸ್ ಏಯ್ಟೀನ್ ಅವರ ಕವರೇಜು ತುಂಬ ಚೆನ್ನಾಗಿದೆ ಅಂಡ್ ಗ್ರೌಂಡ್ ರಿಪೋರ್ಟನ್ನು ಕೊಡ್ತಾ ಇದ್ದಾರೆ ಸುವರ್ಣ ಅವರು ಯಾವುದೇ ಕಳೆ ಬರ ಸಿಕ್ಕಿಲ್ಲ ಅಂತ ಡಿಕ್ಲರೇಷನ್ ಕೊಟ್ಟಿದ್ದಾರೆ ಬಟ್ ಏನೇ ವಿಚಾರ ಇರಲಿ ನಾವುಗಳು ತಾಳ್ಮೆಯನ್ನ ಕಳ್ಕೊಳೋದ್ ಬೇಡ ಭಗವಾನ್ಗೆ ಗರ್ಮೆ ಧೈರ್ಯ ಅಂದೇರ್ ನೈ ಕತ್ಲಂತೂ ಇಲ್ಲ ಆ ಭಗವಂತನಲ್ಲಿ ಈಗ ನಾವು ನಂಬಿರೋದು ಧರ್ಮಸ್ಥಳ ಮಂಜುನಾಥ ಮತ್ತೆ ಅಣ್ಣಪ್ಪ ಸ್ವಾಮಿಯನ್ನು ಅಂಡ್ ಖಂಡಿತವಾಗಿ ನಾವು ಏನನ್ನ ಹುಡುಕ್ತಾ ಇದ್ದೀವಿ ಅಥವಾ ಎಸ್ ಐ ಟಿ ಏನನ್ನ ಹುಡುಕ್ತಾ ಇದೆ ಅದಕ್ಕೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ ಅಂಡ್ ಇಟ್ಸ್ ಹೆವಿ ರೈನ್ ತುಂಬಾ ಬೆಂಗಳೂರು ಸಿಟಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ ಅಂಡ್ ಡ್ರೈವಿಂಗ್ ಐ ಮೀನ್ ಐ ಟ್ರಾವೆಲಿಂಗ್ ನಮ್ಮ ಕಾರನ್ನ ನಮ್ಮ ಕಾರಲ್ಲಿ ಐ ಥಿಂಕ್ ಲೈವ್ನ ಮಾಡ್ತಾ ಇನ್ ಇನ್ಫ್ಯಾಕ್ಟ್ ಎಲ್ಲ ಕಡೆ ನೋಡ್ಕೊಂಡು ಮಾಡ್ತಾ ಇದ್ದೀನಿ ಡೋಂಟ್ ಲೂಸ್ ಓಪ ಆ್ಯಂಡ್ ಡೆಫಿನೆಟ್ಲಿ ಮಿರಾಕಲ್ಸ್ ವಿಲ್ ಟೇಕ್ ಸಮ್ ಟೈಮ್ ಆ್ಯಂಡ್ ಡೆಫಿನೆಟ್ಲಿ ಮಿರಾಕಲ್ಸ್ ವಿಲ್ ಹ್ಯಾಪನ್ ಆ್ಯಂಡ್ ಬಿಲೀವ್ ನಾವು ನಂಬಿರೋದನ್ನು ಸ್ಟ್ರಾಂಗಾಗಿ ನಂಬೋಣ ಖಂಡಿತ ಆಗಿ ಅದು ಹಾಗೆ ಆಗುತ್ತೆ ಆಗಿರೋಂಥ ಅನ್ಯಾಯಕ್ಕೆ ನ್ಯಾಯ ಆಗುತ್ತೆ ನಾವು ಹುಡುಕುತ್ತಾ ಇರೋದನ್ನು ಸಿಕ್ಕೇ ಸಿಗುತ್ತೆ ನೀವು ಯಾರೂ ಕೂಡ ಗಾಬರಿ ಆಗಬೇಡಿ ಐ ಥಿಂಕ್ ಕೆಲವು ಮಾಧ್ಯಮಗಳು ಮಿಸ್ಲೀಡಿಂಗ್ ಕೂಡ ಮಾಡ್ತಾ ಇದ್ದಾರೆ ಇಟ್ಸ್ ಓಕೆ ನೋ ಪ್ರಾಬ್ಲಮ್ ನಂಬಿಕೆ ಅನ್ನೋದನ್ನು ನಾವು ಯಾರು ಕಳ್ಕೊಳ್ಬಾರ್ದು ಇಲ್ಲಿವರೆಗೂ ನಂಬಿಕೆ ಇದೆ ಎಸ್ ಐ ಟಿ ಮಾಡೋವರೆಗೂ ನಂಬಿಕೆ ಇದೆ ಎಸ್ ಐ ಟಿ ಮಾಡಿದ ಮೇಲೆ ಅವ್ರು ಮಾಡ್ತಾರೋ ಕೆಲಸದ ಮೇಲೆ ನಂಬಿಕೆ ಇದೆ ಅಂದಮೇಲೆ ಅದೇನು ಹೇಳ್ತಾರಲ್ಲ ಮೇಲೊಬ್ಬ ಇದಾನೆ ಎಲ್ಲ ಒಳ್ಳೇದು ಮಾಡ್ತಾನೆ ದಯಮಾಡಿ ಯಾರು ಗಾಬರಿ ಆಗಬೇಡಿ ಲೆಟ್ಸ್ ವೆಯ್ಟ್ ಆ್ಯಂಡ್ ವಾಚ್ ಆ್ಯಂಡ್ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು